ನಾನು ಅವತ್ತೇ ಹೇಳ್ದೆ, ರಿಲೀಫ್ ಅಂತ ಅಂದ್ರೆ ಒಂದ್ ಇಂಪಾರ್ಟೆಂಟ್ ಕೆಲಸ ಮುಗಿಸ್ಕೊಂಬಂದೆ, ಕೊಂಡೋದ್ರು ಅಷ್ಟೇ. ನೀವ್ ಇದ್ದಾಗ ಏನ್ ಮಾಡ್ತೀರಾ ಏನ್ ಮಾಡ್ತೀರಾ ಏನು ಮ್ಯಾಟ್ರ್ ಆಗಲ್ಲ ಗೈಸ್. ನಿಮ್ನ ಗುಂಡಿ ಒಳಗ್ ಹಾಕ್ತಾರ ನೋಡಿ. ನೋಡಿ, ಗ್ರಾನೈಟ್ ಹಾಕ್ಸೋರ್ ಹಾಕ್ಸ್ಕೊಬೋದು, ಇಲ್ಲ ಅಂದ್ರೆ ಈ ತರ ಜ್ವರ ಬಂದ್ಬಿಡ್ತಿತ್ ನನ್ಗೆ. ಅದೊಂದು ಹದಿನೈದ್ ದಿವಸ ಮಲಗಿದ್ದೆ ನಾನು ಅವತ್ತು. ಇವಾಗ ನೋಡಿ ಆರಾಮಾಗಿ ಹೆಂಗೆ ಇಲ್ಲೇ ನೆಮ್ಮದಿ ಅನ್ಸುತ್ತೆ. ಇಲ್ ಜನಗಳು ವಿಡಿಯೋ ಹಾಕಿದ್ರೆ ಒಂಥರ, ಇಲ್ಲ ಫೋಟೋ ಹಾಕಿದ್ರೆ ಒಂಥರ ಅಲ್ಲ. ಕೆಲವ್ರು ಹೆಂಗೆ ಅಂತಂದ್ರೆ ಇವಾಗ ನಾವ್ ವಿಡಿಯೋ
ಬಿರಿಯಾನಿ ಖುಷಿ.
ನೋಡಿ ಅಲ್ಲಿ ಸಂದಿಲಿ ಬಕೆಟ್ಗಳು ಹೆಂಗ್ ಜೋಡ್ಸವ್ರೆ ಚಿಕ್ಕ ಚಿಕ್ಕದಾಗಿ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತು ಶನಿವಾರದ ಬ್ಲಾಗು. ಬೆಳಗ್ಗೆ ಎಂಟು ಮುಕ್ಕಾಲಾಗಿದೆ. ಸೊ ಫಸ್ಟ್ ಕೆಲಸ ಏನಪ್ಪಾ ಅಂತಂದ್ರೆ ಸ್ವಲ್ಪ ಫ್ರೆಶ್ನಪ್ ಆಗ್ಬಿಟ್ಟು ಇವಾಗ ಇಲ್ಲಿಂದ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕು. ಫಸ್ಟ್ ಕೆಲಸ ಪೋಸ್ಟ್ ಆಫೀಸ್ಗೆ ಹೋಗಿ ಆರ್ಡರ್ಸ್ನ ಡಿಸ್ಪ್ಯಾಚ್ ಮಾಡಬೇಕು. ನಾಳೆನೂ ಮಾಡ್ಬೋದಿತ್ತು, ಬಟ್ ಅವರು ನಿನ್ನೆನೆ ಅಮೌಂಟ್ ಹಾಕಿರೋದ್ರಿಂದ ನಾನು ಇವತ್ತೇ ಡಿಸ್ಪ್ಯಾಚ್ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು, ಸೊ ಸುಮ್ಮನೆ ತಡ ಮಾಡೋದು ಬೇಡ, ನಾನು ನಾಳೆ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಬೇಡ, ಪಾಪ ಅವರು ಕೂಡ ಅಮೌಂಟ್ ಹಾಕಿರ್ತಾರೆ, ವೆಯ್ಟ್ ಮಾಡ್ತಾ ಇರ್ತಾರೆ ಯಾವಾಗ ಬರುತ್ತೆ ಸ್ಯಾರೀಸ್ ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು, ಪರವಾಗಿಲ್ಲ ರಿಸ್ಕ್ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಎದ್ದೆದ್ದೋಳೆ ರೆಡಿಯಾಗಿ ಹೊರಟಿದ್ದೀನಿ. ಇವಾಗ ತಿಂಡಿ ತಿಂತೀನಿ ಏನೋ ಗೊತ್ತಿಲ್ಲ, ಚಪಾತಿನ ಪೂರಿನ ಏನೋ ಮಾಡವ್ರೆ. ಇವಾಗೆಲ್ಲ ಸ್ಯಾರೀಸ್ನೇ ನಾನು ಇಲ್ಲೇ ತಂದಿದ್ನಲ್ಲ, ಇಲ್ವೊಂದು ನಾಲ್ಕು ಅಲ್ವೊಂದು ನಾಲ್ಕು ಅಂತ ಇತ್ತು. ಸೊ ಇಲ್ಲೆಲ್ಲ ಪ್ಯಾಕ್ ಮಾಡ್ಕೊಂಬಿಟ್ಟಿದ್ದೀನಿ. ಅಲ್ಲಿ ಹೋಗಿ ಇನ್ನೊಂದೆರಡು ಮೂರು ಪ್ಯಾಕ್ ಮಾಡ್ಕೊಂಡ್ರೆ ತಗೊಂಡೋಗಿ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನಾನು ಪೋಸ್ಟ್ ಆಫೀಸ್ ಕೊಟ್ಬಿಡ್ಬೋದು. ಬಟ್ ಇಲ್ಲೂ ಕೊಡ್ಬೋದು, ನನಗೆ ಅಲ್ಲಿ ಕನ್ವೀನಿಯಂಟ್ ಆಗಿದೆ. ಸೊ ಹಾಗಾಗಿ ಅಲ್ಲೇ ಹೋಗ್ತಾ ಇದ್ದೀನಿ. ಸೊ ಹೋಗೋಣ ಬನ್ನಿ, ಇವಾಗ ತಿಂಡಿ ತಿಂತೀನ ನೋಡೋಣ. ಚಪಾತಿ.
ನಾನು ಬಸ್ ಇಳಿತಾ ಇದ್ದಂಗೆನೆ ನಮ್ಮ ಪ್ರತಿಭಾ ಅವ್ರ ಅಪ್ಪ ಬಂದರು, ಮೀನ್ಸ್ ನಮ್ಮ ಅಂಕಲ್ಲು ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ. ಅವರು ಅಲ್ಲಿ ಸಿಗ್ನಲಲ್ಲಿ ಇದ್ದರು, ಹಾಗೆ ನೋಡ್ಬಿಟ್ಟು ಅವರು ನಮ್ಮ ಮನೆ ಹತ್ರನೇ ಅಲ್ವಾ ಹೋಗ್ತಾ ಇದ್ದಿದ್ದು, ಹಾಗೆ ಅವ್ರ ಜೊತೆನೇ ಹೋಗ್ತಾ ಇದ್ದೀನಿ ಟೂ ವೀಲರಲ್ಲಿ.
ಪೂಜೆನ ಮಾಡ್ಬಿಟ್ಟವ್ರು ನೋಡಪ್ಪ.
ತಕ್ಷಣ ಮನೆಗೆ ಒಂದು ನಿಮಿಷನೂ ರೆಸ್ಟ್ ಮಾಡಿಲ್ಲ ನೋಡಿ. ನಮ್ಮಪ್ಪ ಬೇರೆ ಏನಾದರೂ ಹೋಟ್ಲಿಂದ ತೊಗೊಂಬರ್ಲಾ ತಿಂಡಿ ಅಂತ ಕೇಳಿದ್ರು. ಇಲ್ಲಪ್ಪ, ನಾನು ಚಪಾತಿ ತೊಗೊಂಬರ್ತಾ ಇದ್ದೀನಿ ಅಂತಂದೆ. ಸೊ ಇಬ್ರಿಗೂ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೆ ಪಟ ಪಟ ಅಂತ. ಪಾಪ ಹತ್ತು ಕಾಲೇನೋ ಆಗೋಗಿತ್ತು. ಸೊ ಹಂಗಾಗಿ ನಾನು ತಿನ್ಕೊಂಬಂದಿರ್ಲಿಲ್ವಲ್ಲ, ಅದಕ್ಕೆ ಬೇಗನೂ ನನಗೂ ನಮ್ಮ ಅಪ್ಪಂಗೆ ಇಬ್ರಿಗೂ ಮಾಡ್ಕೊತಾ ಇದ್ದೆ ಚಪಾತಿ ಮತ್ತು ಕಾಲಿಫ್ಲವರ್ದು ಪಲ್ಯ. ನಾನಿಲ್ಲ ಅಂದರೆ ನಮ್ಮಪ್ಪ ಮಾಮೂಲಿ ಹೋಟ್ಲಿಗೆ ಹೋಗ್ತಾರೆ, ತಿಂತಾರೆ. ಮೂರು ಟೈಮು ಹೋಟ್ಲಲ್ಲೇ ತಿಂತಾರೆ ಪಾಪ. ಬಂದರೆ ಮನೆ ಊಟ ಅಂತ ತಿಂತಾರೆ, ಅದೊಂದು. ಸೊ ನಾನು ಬರೋ ಅಷ್ಟರಲ್ಲಿ ದೇವ್ರ ಪೂಜೆ ಎಲ್ಲ ಮಾಡಿಟ್ಟಿದ್ರು ಪಾಪ. ನಾನು ತಿಂಡಿ ಆದಮೇಲೆ ಸ್ಯಾರೀಸ್ನೆಲ್ಲ ಕಂಪ್ಲೀಟ್ ಒಂದ್ಸರಿ ಚೆಕ್ ಮಾಡ್ತೀನಿ. ಚೆಕ್ ಎಲ್ಲ ಮಾಡಿ ಕವರ್ಗೆಲ್ಲ ಹಾಕಿ ರೆಡಿ ಮಾಡಿಕೊಂಡು ನಾನು ಹೊರಡ್ತೀನಿ ಪೋಸ್ಟ್ ಆಫೀಸ್ಗೆ. ಒಂದು ಒನ್ ಕಿಲೋಮೀಟ್ರ್ ಇದೆ.
ನಾನು ಒಂದ್ ಹನ್ನೊಂದು ಕಾಲೊತ್ತಿಗೆ ಪೋಸ್ಟ್ ಆಫೀಸ್ಗೆಲ್ಲ ರೆಡಿ ಮಾಡ್ಕೊಂಡು ಹೋದ್ನಾ. ಇವತ್ತು ಯಾಕೋ ಟೈಮ್ ಸರಿ ಇಲ್ಲ, ಬೇಗ ಕೊಟ್ಬಿಡೋಣ ಆರ್ಡರ್ಸು, ಇಟ್ಕೊಂಡಷ್ಟು ತಲೆಭಾರ ಅಂತ ಅಂದ್ಬಿಟ್ಟು ಹೋದ್ರೆ ಆ ಪೋಸ್ಟ್ ಮಾಸ್ಟರ್ ಆಫೀಸರ್ ಅವರೇ ಬಂದಿಲ್ಲ. ಸರಿ, ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡೆ, ಕೊರಿಯರ್ ಕೊಡಕ್ ಹೋಗ್ತಾರಲ್ಲ ಅವ್ರನ್ನೇನೆ, ನೀವೇ ಮಾಡ್ಕೊಟ್ಬಿಡಿ ಅಂತ ಅಂದ್ಬಿಟ್ಟು. ಇಲ್ಲ ನಾಳೆ ಬನ್ನಿ, ಆಫೀಸರೇ ಬರ್ಬೇಕು ಅಂತ ಅಂದ್ರು. ನಾನು ಸುಮ್ನೆ ಆ ವೇಸ್ಟ್ ಆಯ್ತಲ್ಲಪ್ಪ ಟೈಮು ಅಂತ ಅನ್ಕೊಂಡೆ. ಸುಮ್ನೆ ಕಾಲ್ ಮಾಡ್ಕೊಂಡೆ, ನಾಳೆ ಬರ್ಬೋದಿತ್ತಲ್ಲ ಅಂತ ಅನ್ಬಿಟ್ಟು. ಆ ನಂಗೆ ಏನ್ ಗೊತ್ತಾ, ಅವತ್ತಿನ ಕೆಲ್ಸ ಅವತ್ ಮಾಡ್ಬಿಟ್ರೆ ಒಂದ್ ಸಮಾಧಾನ, ಇಲ್ಲ ಅಂದ್ರೆ ನಂಗೆ ಅದು ಕಾಡ್ತಾ ಇರುತ್ತೆ. ಆ ಕ್ಷಣ ಆ ನಿಮಿಷ ಅದ್ ಏನ್ ಮಾಡ್ಬಿಡ್ಬೇಕು ಮಾಡ್ಬಿಡ್ಬೇಕು. ಪೋಸ್ಟ್ಪೋನ್ ಮಾಡ್ಕೊಂಡ್ ಹೋಗ್ತಾ ಇದ್ರೆ ನಮ್ಗೂ ಒಂದು ಏನಂತಾರೆ ಸಮಾಧಾನ ಇರಲ್ಲ. ಸೊ ಹಂಗಾಗಿ ಹಂಗೆ ಆನ್ the way ನಮ್ಮ ಅಮ್ಮನು ನೋಡ್ಕೊಂಡ್ ಹೋಗೋಣ, ಸಮಾಧಿ ಎಲ್ಲ ಕಟ್ಟಿದ್ದಾರೆ, ಆ ನೋಡ್ಕೊಂಡ್ ಹೋಗೋಣ ಅಂತ ಬಂದೆ. ಅರ್ಧಂಬರ್ಧ ಏನೋ ಕಟ್ಟಿದ್ದಾರೆ, ಇನ್ನು ಫಿನಿಶಿಂಗ್ ಮಾಡ್ಬೇಕು.
ನೋಡಿ, ಈ ರೀತಿ ಸಿಮೆಂಟ್ ಹಾಕಿದ್ದಾರೆ. ಇನ್ನು ಇಲ್ಲಿ ಇದ್ರ ಮೇಲೆ ಗ್ರಾನೈಟ್ಸ್ ಎಲ್ಲ ಹಾಕ್ಬೇಕು. ಗ್ರಾನೈಟ್ ಹಾಕಿ ಇಲ್ಲಿ ನೇಮ್ ಬೋರ್ಡ್ ಎಲ್ಲ ಹಾಕೋದಿಕ್ಕೆಲ್ಲ ರೆಡಿ ಮಾಡೋರೆ. ಮೊನ್ನೆ ಮಾಡಿದ್ದು ಇನ್ನೂ ಒಣಗಿಲ್ಲ ಅಷ್ಟು, ಬಿಸಿಲು ಇನ್ನ ಬರ್ಬೇಕು, ಇನ್ನೂ ಒಣಗಿಲ್ಲ. ನೋಡಿ, ಈ ತರ ಗ್ರಾನೈಟ್ ಹಾಕ್ಬಿಡ್ತಾರೆ. ಎಷ್ಟು ಪೀಸ್ಫುಲ್ ಆಗಿರುತ್ತೆ ಗೊತ್ತಾ ಇಲ್ಲಿ ಬಂದ್ರೆ. ನಾನು ಪ್ರತಿ ಸಲಿನೂ ಹೇಳ್ತಾ ಇರ್ತೀನಿ. ಆಮೇಲೆ ಇನ್ನೊಂದ್ ಹೇಳ್ಬೇಕು, ಎಲ್ರು ಹೇಳ್ತಾರೆ ನಮ್ಮಮ್ಮ ನಮ್ಮ ಅಮ್ಮನ್ ತರ ಸಾವು ಬರ್ಬೇಕು ನಮ್ಗೆಲ್ಲ ಅಂತ ಹೆಣ್ಮಕ್ಳು. ಯಾಕೆಂದ್ರೆ ನಮ್ಮ ಅಮ್ಮ ಮುತ್ತೈದೆ ಸಾವಲ್ವಾ, ಯಾರಿಗೂ ತೊಂದ್ರೆ ಕೊಡ್ದಂಗೆ ಪಾಪ ಹೋಗ್ಬಿಟ್ರು. ಇನ್ನೇನ್ ಮಾರ್ಚ್ ಹದಿನಾಲ್ಕಕ್ಕೆ ಒಂದ್ ವರ್ಷ ಆಗೋಯ್ತು. ನಾನ್ ಪ್ರತಿ ಸಲಿನೂ ಇಲ್ಲಿ ಬಂದಾಗ ಹೇಳ್ತಾ ಇರ್ತೀನಿ ನಮ್ಮ ಅಮ್ಮನ್ನ, ಯಾಕಮ್ಮ ಇಷ್ಟು ಬೇಗ ಹೋಗ್ಬಿಟ್ಟೆ ನೀನು, ಸುಸ್ತಾಗೋಯ್ತಾ ನಿನ್ಗೆ ಅಂತ ಕೇಳ್ತಾನೆ ಇರ್ತೀನಿ. ಎಷ್ಟ್ ಆರಾಮಾಗ್ ಮಲ್ಗಿರ್ತಾರೆ, ಇವ್ರಿಗೇನು ಹೋಗ್ ಹೋಗ್ಬಿಡ್ತಾರೆ, ನಮ್ಗಿರೋರ್ಗೆ ಎಷ್ಟು ಸಂಕಟ ಆಗುತ್ತೆ. ಅದೇ ಎಲ್ರು ಹೇಳ್ತಾರೆ ನಿಮ್ಮ ಅಮ್ಮನ್ ತರ ಸಾವು ಬರ್ಬೇಕು ನಮ್ಗೆ, ನಿಮ್ಮ ಅಮ್ಮನ್ ತರ ಸಾವು ಬರ್ಬೇಕು ನಮ್ಗೆ, ಆ ಜಯನ್ ತರ ಸಾವು ಬರ್ಬೇಕು ಅಂತ ಅನ್ಬಿಟ್ಟು. ಯಾರಿಗೂ ತೊಂದ್ರೆ ಕೊಟ್ಟಿಲ್ಲ ನಮ್ಮಮ್ಮ. ಇನ್ನೂ ಒಂದು ಹದಿನೈದು ವರ್ಷ ಇರ್ಬೋದಿತ್ತಲ್ಲ ನಮ್ ಜೊತೆ ಅಂತ ನಾನು ಯೋಚನೆ ಮಾಡ್ತೀನಿ. ನಮ್ಮ ಅಪ್ಪನೂ ಅದೇ ಯೋಚನೆ ಮಾಡ್ತಾರೆ, ಒಂದ್ ಹತ್ತು ಹದಿನೈದು ವರ್ಷ ಇದ್ಬಿಟ್ಟು ಹೋಗ್ಬಿಟ್ಟಿದ್ರೆ ಅಂತ ಅಂದ್ಬಿಟ್ಟು. ಇವಾಗ ನಮ್ಮಮ್ಮಂಗೆ ನಮ್ಮಮ್ಮನ್ ನೋಡಕ್ಕಾದ್ರೂ ನಂಗೆ ಇದಿದೆ, ಬಟ್ ನನ್ ಗಂಡನ್ ಸಮಾಧಿನೂ ಇಲ್ಲ. ನಾನು ಅವತ್ತೇ ಹೇಳ್ದೆ, ಅವ್ರು ಹಾಕಿದ್ ಬಟ್ಟೆ ಆಗಿರ್ಬೋದು, ಅವ್ರು ಎಲ್ ಬಿದ್ದಿದ್ ಜಾಗ ಏನಂದ್ರೆ ಏನೂ ಕೇಳಿಲ್ಲ. ಮತ್ತೆ ಅವ್ರು ಪಿ ಎಂ ಪೋಸ್ಟ್ ಮಾರ್ಟಮ್ ಮಾಡಿದ್ರ ಆ ವರ್ಡ್ ಹೇಳಕ್ಕೂ ನನ್ಗೇನೋ ಒಂಥರ, ಅದನ್ನೂ ಕೂಡ ನಾನು ಇನ್ ಡೀಟೇಲ್ ಆಗಿ ನಾನು ಯಾರ ಹತ್ರನೂ ಕೇಳಿಲ್ಲ. ದೋ ರಿಪೋರ್ಟ್ ನನ್ನ ಹತ್ರನೇ ಇದ್ರು ಇನ್ ಡೀಟೇಲ್ ಆಗಿ ನಾನು ಏನು ನೋಡೇ ಇಲ್ಲ ಅದ್ರಲ್ಲಿ. ಇದೆಲ್ಲ ಸಹಿಸ್ಕೊಳಕ್ ಆಗಲ್ಲ ಗೈಸ್. ಅದೆಲ್ಲ ಅವ್ರು ಬಿದ್ದಿದ್ ಜಾಗಕ್ಕೆ ಹೋಗಿ ನೋಡ್ಬೇಕು ಅನ್ನೋ ನನ್ಗೊಂದ್ ಆ ಕುತೂಹಲನೂ ಇಲ್ಲ.
ಹೇಳ್ತಾ ಇಲ್ವಾ, ಅವ್ರನ್ನ ನೋಡೋಣ ಹೋಗಿ ಅಂತಂದ್ರೆ ಸುಟ್ಬಿಟ್ಟಿದೀವಿ. ಆ ದೃಶ್ಯ ನಂಗ್ ಕಣ್ಣಲ್ಲಿ ಇನ್ನೂ ಹಂಗೆ ಇದೆ. ಸಮಾಧಿನೂ ಇಲ್ಲ, ಹೋಗ್ ನೋಡೋಣ ಅಂತಂದ್ರು ಇಲ್ಲ. ನಾನ್ ಕೇಳೂ ಇಲ್ಲ, ಯಾರನ್ನೂ ಕೇಳೂ ಇಲ್ಲ ನಾನು. ನಂಗೆ ಡೈಜೆಸ್ಟ್ ಮಾಡ್ಕೊಳಕ್ ಆಗಲ್ಲ. ಸೊ ನನ್ ಜೊತೆನೆ ಇದಾರೆ ಇಬ್ರು, ನನ್ ಜೊತೆನೆ ಅವ್ರೆ ಅನ್ಕೊಂಡು ಹೋಗ್ತಾ ಇದೀನಿ ಅಷ್ಟೆ. ಎಲ್ಲ ಹಕ್ಕಿಗಳೆಲ್ಲ ಸೌಂಡ್ ಮಾಡ್ತಾ ಇರುತ್ತೆ, ಏನೋ ಒಂಥರ ಪ್ರಶಾಂತವಾಗಿರೋ ವಾತಾವರಣ. ಇನ್ನೂ ಒಣಗ್ಬೇಕು, ಇನ್ನೂ ಒಣಗಿ ನಾನ್ ತುಂಬಾ ಸಲ ಬರ್ತೀನಿ, ಬಟ್ ವಿಡಿಯೋ ಎಲ್ಲ ಮಾಡ್ಕೊಳಕ್ ಹೋಗಲ್ಲ. ಅದಕ್ಕೂ ಅಂತಾರೆ ಇವಳಿಗೆ ಅದೇ ಕೆಲ್ಸವಾಗಿ ಮಾಡ್ತಾಳೆ ಅಂತ. ಆಮೇಲೆ ಇನ್ನೊಂದ್ ಹೇಳ್ತೀನಿ, ಇಲ್ಲೇ ಕುತ್ಕೊಂಡ್ ಹೇಳ್ತೀನಿ. ಇವಾಗ ನೋಡಿ, ಸೋಷಿಯಲ್ ಮೀಡಿಯಾ ಅಂತಂದ್ರೆ ಫೇಸ್ಬುಕ್, ವಾಟ್ಸಪ್ಪು, ಆ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಸ್ನ್ಯಾಪ್ಚಾಟ್, ಆಳು ಮುಳು ಏನೇನೋ ಇದಾವೆ. ಇವಾಗ ಆ ಇನ್ಸ್ಟಾಗ್ರಾಮು, ವಾಟ್ಸಪ್ ಅಂತ ಬಂತು ಅಂತಂದ್ರೆ ಏನೋ ಗ್ಲಿಮ್ಸ್ ಆಫ್ ನಮ್ ಕಷ್ಟ ಸುಖ, ಏನೋ ಒಂದ್ ಹ್ಯಾಪಿನೆಸ್ ನ ಅನ್ಬಿಟ್ಟು ಆ ಶೇರ್ ಮಾಡ್ಕೊಂತೀವಿ, ಫೋಟೋ ಮೂಲಕ ಶೇರ್ ಮಾಡ್ಕೊಂತೀವಿ. ಬಟ್ ಅದೇ ಯೂಟ್ಯೂಬ್ ಅಂತಂದ್ರೆ ವಿಡಿಯೋ ಮೂಲಕ ಶೇರ್ ಮಾಡ್ತೀವಿ, ಎರಡು ಒಂದೇ ಅಲ್ವಾ? ಸೊ ನಾವ್ ವಿಡಿಯೋ ಹಾಕಿದ್ರೆ ಒಂಥರ, ಇಲ್ಲ ಫೋಟೋ ಹಾಕಿದ್ರೆ ಒಂಥರ ಅಲ್ಲ. ಕೆಲವ್ರು ಹೆಂಗೆ ಅಂತಂದ್ರೆ ಇವಾಗ ನಾವ್ ವಿಡಿಯೋದಲ್ಲಿ ಹೇಳ್ತೀವಿ, ಎಕ್ಸ್ಪ್ರೆಸ್ ಮಾಡ್ಕೊಂತೀವಿ. ಕೆಲವ್ರು ಫೋಟೋ ಮೂಲಕ ಒಂದು ಇಪ್ಪತ್ತು ಐವತ್ತು ಸಾವಿರ ಫೋಟೋ ಹಾಕ್ತಾರೆ ಡೈಲಿ. ಒಳ್ಳೆ ಅದು ಏನಂತಾರೆ, ಹಾಕ್ತಾನೆ ಹಾಕ್ತಾರೆ, ರಿಪೀಟ್ ರಿಪೀಟ್ ಅದನ್ನೇ ಹಾಕ್ತಾ ಇರ್ತಾರೆ. ಆಯ್ ನಾವ್ ವಿಡಿಯೋದಲ್ಲಿ ಹೇಳೋದು ಒಂದೇ, ಅವ್ರು ಇಪ್ಪತ್ತು ಐವತ್ ಫೋಟೋ ಹಾಕೋದು ಒಂದೇನೆ, ಏನು ವ್ಯತ್ಯಾಸ ಇಲ್ಲ. ಅವ್ರವ್ರದ್ದು ಏನ್ ಮೂಮೆಂಟ್ಸ್ ಶೇರ್ ಮಾಡ್ಕೊಬೇಕು ಅನ್ಸುತ್ತೆ ಆ ರೀತಿ ಶೇರ್ ಮಾಡ್ಕೊಂತಾರೆ. ಸೊ ಇವಾಗ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟಿದೀನಿ ಗೈಸ್. ಅದ್ ಒಂಥರ ಅಡಿಕ್ಷನ್ ಅಂತನಾರು ಅನ್ಕೊಳ್ಳಿ, ಇಲ್ಲ ನನಗೆ ನನ್ನ ಫ್ಯಾಮಿಲಿ, ನನ್ ನಂದೇನಿದೆ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್, ಅದ್ರ ನೆಕ್ಸ್ಟ್ ನನಗೆ ಆ ನನ್ನ ಸಬ್ಸ್ಕ್ರೈಬರ್ಸು ನನ್ನ ಫ್ಯಾಮಿಲಿ ತರನ. ನನ್ ನನ್ ಇವಾಗ ನನ್ ಬೆಳೀತಾ ಇರೋದು ನನ್ ನನ್ನ ಒಂದು ಯೂಟ್ಯೂಬ್ ಚಾನಲ್ ಇಂದ, ನನ್ನ ಬಿಸ್ನೆಸ್ ಆಗಿರ್ಬೋದು, ಬೆಳೀತಾ ಇರೋದು, ಸಪೋರ್ಟ್ ಮಾಡ್ತಾ ಇರೋದು ಇದರಿಂದ. ನಾನು ಅವಾಗ ನನ್ ಬಿಡಕ್ ಆಗ್ತಾ ಇಲ್ಲ. ಆ ಸೊ ವಾರಕ್ ಒಂದು ಅಟ್ಲೀಸ್ಟ್ ಆತರ ವಿಡಿಯೋ ಹಾಕ್ತಾ ಇದೀನಿ. ಎಲ್ಲಾನು ನಾನು ಶೂಟ್ ಮಾಡ್ತೀನಿ ಅಂತಲ್ಲ, ನಿಮ್ಗೂ ಗೊತ್ತು. ಯಾವ್ದ್ ಯಾವ್ದಾದ್ರೂ ಒಂದ್ ಇಂಪಾರ್ಟೆಂಟ್ ಇಲ್ಲ ಏನೋ ಜನಕ್ಕೆ ಹೇಳ್ಬೇಕು, ಇಲ್ಲ ನಂದು ಒಂದ್ ಖುಷಿ, ಇಲ್ಲ ನಂದೇನೋ ಒಂದ್ ದುಃಖ, ನನ್ ದುಃಖ ಸಾವಿರ ಇರುತ್ತೆ ಬಿಡಿ. ಆ ದುಃಖಗಳೆಲ್ಲಾನು ನಿಮ್ ಹತ್ರ ನಾನ್ ಹೇಳ್ಕೊಳಲ್ಲ. ಆ ಅದೇ ಅಂದ್ರೆ ಬಿಡಲ್ಲ, ಯೂಟ್ಯೂಬ್ ಏನ್ ಬಿಡಲ್ಲ ನಾನು, ಬಟ್ ಹಾಕ್ತೀನಿ ವಾರಕ್ ಒಂದು ಎರಡು ಆತರ ಹಾಕೊಂಡ್ ಹೋಗ್ತೀನಿ. ನಮ್ಮ ಅಮ್ಮ ಇದ್ದಾಗ ನಮ್ಮ ಅಮ್ಮ ತುಂಬಾ ಸಪೋರ್ಟ್ ಮಾಡೋರೆ, ಅಡ್ಗೆ ವಿಷಯದಲ್ಲಾಗಿರ್ಬೋದು, ಮಕ್ಳನ್ನ ನೋಡ್ಕೊಳ್ಳೋದ್ರಲ್ಲಾಗಿರ್ಬೋದು. ಎಂತ ಕಟಕ್ ನನ್ ಮಕ್ಳಿಗೂನು ಎಮೋಷನಲ್ ಇರಲ್ವಾ ಅಪ್ಪ ಅಮ್ಮ ಅಂತಂದ್ರೆ? ಎಂತ ಕಲ್ಲು ಮನ್ಸು ಇರೋರ್ಗು ಇರಲ್ವಾ?
ಏನೂ ಇಲ್ಲ, ಹೊತ್ಕೊಂಡ್ ಹೋಗೋದ್ ಏನೂ ಇಲ್ಲ. ಇಬ್ರು ಏನು ತಗೊಂಡೋಗ್ಲಿಲ್ಲ, ಒಳ್ಳೆ ಹೆಸರು ತಗೊಂಡೋದ್ರು ಅಷ್ಟೆ. ನೀವ್ ಇದ್ದಾಗ ಏನ್ ಮಾಡ್ತೀರಾ ಏನ್ ಮಾಡ್ತೀರಾ ಏನು ಮ್ಯಾಟ್ರ್ ಆಗಲ್ಲ ಗೈಸ್. ನಿಮ್ನ ಗುಂಡಿ ಒಳಗ್ ಹಾಕ್ತಾರ ನೋಡಿ, ಅವಾಗ ಅವಾಗಿಂದ ಸ್ಟಾರ್ಟ್ ಆಗುತ್ತೆ. ನೀವ್ ಏನ್ ಮಾಡಿದ್ರಿ ಏನ್ ಮಟ್ಟಿದ್ರಿ, ಜನ ನೆಕ್ಸ್ಟ್ ಅದನ್ನ ಹೇಳಕ್ ಸ್ಟಾರ್ಟ್ ಮಾಡ್ತಾರೆ. ಅದು ರಿಯಾಲಿಟಿ ಆಫ್ ಲೈಫ್ ಅಷ್ಟೇ. ನಾನ್ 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 ತಿಳ್ಕೊಂಡಿರೋದು. ಏ ಇವು ಇವ ಈ ಮನುಷ್ಯ ಇವತ್ತು ಹೋದಪ್ಪ, ನೆಕ್ಸ್ಟ್ ಏನ್ ಮಾತಾಡ್ತಾರ ಅವ್ರ ಬಗ್ಗೆ, ಒಳ್ಳೇದು ಕೆಟ್ಟದು ನಾವ್ ಏನ್ ನಮ್ ಲೈಫ್ ಜರ್ನಿಲ್ ಮಾಡ್ಕೊಂಡ್ ಬಂದಿರ್ತೀವಿ ಅದೇ ಮಾತಾಡಕ್ ಸಾಧ್ಯ ಅಲ್ವಾ? ಯಾರು ಇಲ್ಲ ಇಲ್ಲಿ, ಎಲ್ರೂ ಗುಂಡಿ ಒಳಗ್ ಮಲ್ಕೊಂಡವ್ರೆ. ಇನ್ನೂ ಒಂದ್ ಎರಡ್ ಮೂರ್ ದಿವ್ಸದ ಕೆಲ್ಸ ಐತೆ. ಇದೆಲ್ಲ ನೋಡಕ್ ತುಂಬಾ ಕಷ್ಟ ಆಗುತ್ತೆ. ನಾವ್ ಅಪ್ಪ ವೇಟ್ ಮಾಡ್ತಾ ಇರ್ತಾರೆ. ರೆಡಿ ಆಗಿ ಬೇರೆ ಕೂತಿದ್ರು, ಎಲ್ಲೋ ಕೆಲ್ಸ ಇರ್ಬೇಕೇನೋ. ನನ್ಗೂ ಒಂದೆರಡ್ ಕೆಲ್ಸಗಳಿದೆ, ಮುಗಿಸ್ಕೊಂತೀನಿ. ನೋಡ್ರಿ ನಮ್ಮನೆ ಬರ ಹಿಂಗೆ ಅಲ್ಗೂ ಇಲ್ಗೂ ಅಲ್ಗೂ ಇಲ್ಗೂ ಓಡಾಡ್ಕೊಂಡು ಇರ್ತೀವಿ. ನೋಡಿ, ಗ್ರಾನೈಟ್ ಹಾಕ್ಸೋರ್ ಹಾಕ್ಸ್ಕೊಬೋದು, ಇಲ್ಲ ಅಂದ್ರೆ ಈ ತರ ಸಿಮೆಂಟ್ ಬಿಡ್ಬೋದು. ಬಟ್ ನಾ ಅಪ್ಪ ಗ್ರಾನೈಟ್ ಹಾಕ್ಸ್ತೀನಿ ಅಂತ ಅಂದ್ರು. ಸೊ ಹಂಗಾಗಿ ಬೆಸ್ಟ್ ಗ್ರಾನೈಟ್ ನೋಡಿ, ಈ ತರ ಹಾಕ್ಸ್ಬಿಟ್ರೆ ಬೆಸ್ಟ್. ನೇಮ್ ಬೋರ್ಡು ಎಲ್ಲ ಮಾಡಕ್ ಕೊಟ್ಟಿದೀವಿ. ಅದೇ ಇನ್ನೊಂದು ತ್ರೀ ಫೋರ್ ಡೇಸ್ ಆಗುತ್ತೆ. ಇನ್ನೊಂದ್ ಇನ್ನೊಂದ್ ವಿಷಯ ಏನ್ ಗೊತ್ತಾ, ಬಿಫೋರ್ ನನ್ನ ಹಸ್ಬೆಂಡ್ ಹೋಗೋ ಮುಂಚೆ ನನ್ಗೆ ಈ ಸ್ಮಶಾನದ ಮುಂದೆ ಹೋಗ್ಬಿಟ್ರುನು ಕೈಕಾಲ್ ನಡ್ಕ ಬಂದ್ಬಿಡೋದು, ಜ್ವರ ಬಂದ್ಬಿಡೋದು. ಅದೊಂದ್ ಇನ್ಸಿಡೆಂಟ್ ನಾನು ಹೇಳಿದ್ದೆ ನಿಮ್ಗೆ. ಅವ್ರು ಹೋದ್ಮೇಲೆ ನೋಡಿ, ನಮ್ಮ ಅಮ್ಮ ಹೋದ್ಮೇಲೆ ಆರಾಮಾಗಿ ಒಂದ್ ಸ್ಮಶಾನದಲ್ಲಿ ಕುತ್ಕೋತೀನಿ. Because ನಂಗ್ ಲೈಫ್ ಗೊತ್ತಾಗೋಗ್ಬಿಡ್ತಲ್ಲ ಹೆಂಗೆ ಅಂತ ಅನ್ಬಿಟ್ಟು. ಲೈಫ್ ಗೊತ್ತಾಗೋಯ್ತು, ಲೈ ಲೈಫಲ್ಲಿ ಭಯನೇ ಇಲ್ಲ ಇವಾಗ ನನ್ಗೆ. ಮುಂಚೆ ಆದ್ರೂ ಹರಿಶ್ಚಂದ್ರ ಘಾಟ್ ಮುಂದೆ ಹೋಗೋದಿಕ್ಕೇನೆ ಸ್ವಲ್ಪ ಬೆಚ್ಚ ಬೀಳ್ತಿದ್ದೆ, ಹೋಗ್ಬಿಟ್ರೆ ಜ್ವರ ಬಂದ್ಬಿಡ್ತಿತ್ತು ನನ್ಗೆ. ಅದೊಂದು ಹದಿನೈದ್ ದಿವಸ ಮಲಗಿದ್ದೆ ನಾನು ಅವತ್ತು. ಇವಾಗ ನೋಡಿ ಆರಾಮಾಗಿ ಹೆಂಗೆ ಇಲ್ಲೇ ನೆಮ್ಮದಿ ಅನ್ಸುತ್ತೆ. ಇಲ್ ಜನಗಳ್ ನೋಡಕ್ಕೂನು ನಾವ್ ಇಲ್ ಬಂದ್ ಕುತ್ಕೊಳ್ಳೋದಕ್ಕೂನು ಎಷ್ಟ್ ಆರಾಮ್ ಅನ್ಸುತ್ತೆ ಗೊತ್ತಾ ನಿಜ.
ಇವಾಗ ನಮ್ಮ ಅಪ್ಪಂಗ್ ಗೊತ್ತಿಲ್ಲ, ನಾ ಅಪ್ಪಂಗ್ ಗೊತ್ತಾದ್ರೆ ಬೈತಾರೆ, ಒಬ್ಳೊಬ್ಳೆ ಹೋಗ್ಬೇಡ ಅಮ್ಮ ಅಂತ ಅನ್ಬಿಟ್ಟು. ಅವತ್ತೇ ಹೋಗಿನೇ ಉಗಿಸ್ಕೊಂಡಿದೀನಿ, ಒಬ್ಳೊಬ್ಳೆ ಹೋಗ್ಬೇಡ ಅಂತ. ನಮ್ ಮನುಷ್ಯನ್ ನೋಡ್ರೇನೆ ಭಯ ಆಯ್ತದ ನಮ್ಗೆ. ಈ ಊರುಗಳ್ನೆಲ್ಲ ನೋಡಿ ಏನು ಭಯ ಆಗಲ್ಲ ನಿಜ. ಮುಂಚೆ ಆಗ್ತಿತ್ತು, ಬಟ್ ಈಗ ಏನ್ ಹಂಗ ಅನ್ಸಲ್ಲ. ಬ್ಯಾಗು ತಂದಿದ್ನಲ್ಲ, ಅವಳು ಬಿಟ್ಟೋಗಕ್ಕೆ ಮನ್ಸು ಬರಲ್ಲ. ಎಷ್ಟೊತ್ತಾನ ಇಲ್ಲೇ ಕುತ್ಕೊಂಡಿರೋಣಪ್ಪ ಅಂತ ಅನ್ಸುತ್ತೆ. ನೀರ್ ಹಾಕ್ಬೇಕೇನೋ ಅನ್ಸುತ್ತೆ. ಆಯ್ತು ಹನ್ನೆರಡು ಗಂಟೆ. ಧೈರ್ಯ ಜಾಸ್ತಿ ಅಲ್ವಾ ನನ್ಗೆ, ಗುಂಡಿಗೆ ಜಾಸ್ತಿ. ಎಲ್ರು ಹೇಳ್ತಾರೆ ಮಟ್ ಮಟ್ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಮೂರ್ ಗಂಟೆಗೆ, ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲ ಬರ್ಬಾರ್ದು, ಓಡಾಡ್ಬಾರ್ದು ಅಂತಾರೆ. ಬಟ್ ಎಲ್ಲ ಎಲ್ಲ ಸ್ಟ್ರಾಂಗ್ ಆಗ್ಬಿಟ್ಟಿದೀನಿ ನಾನ್, ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೀನಿ. ಬಟ್ ಆ ನಮ್ ಬೇಜಾರು ನಮ್ ಕೋಪನ ಒಂದು ಬೇಜಾರಾದ್ರೆ ಕಣ್ಣೀರ್ ಮುಖಾಂತರ ತೋರ್ಸ್ಕೊಂತೀವಿ, ಕೋಪ ಬಂದ್ರೆ ಕಿರ್ಚಾಡ್ತೀವಿ ಅಷ್ಟೇ. ಇರೋವರೆಗೂ ಜೀವನ ಸಾಗಿಸ್ತಾ ಇರ್ಬೇಕು ಗೈಸ್, ಸಾಗಿಸ್ತಾ ಇರ್ಬೇಕು. ಇದೆಲ್ಲ ಕಂಪ್ಲೀಟ್ ರೆಡಿ ಆದ್ಮೇಲೆ ತೋರಿಸ್ತೀನಿ ಆಯ್ತಾ. ಅರ್ಧ ಗಂಟೆ ಇದ್ದೆ ಇಲ್ಲಿ, ಏನು ಅನ್ಸಲ್ಲ ನಮ್ಗೆ. ಏನಕ್ ಹಂಗ್ ಸ್ಮಶಾನ ಅಂದ್ರೆ ಎದ್ರಕಂತಾರ ಗೊತ್ತಿಲ್ಲ ದೇವ್ರಾಣೆಗೂನು. ಅದೊಂಥರ ಒಂದ್ಸಲಿ ಬನ್ನಿ ನೀವು, ಒಂಥರ ಅಡಿಕ್ಷನ್ ಆಗ್ಬಿಡುತ್ತೆ. ಇಲ್ಲೇ ಕುತ್ಕೊಳ್ಳೋಣಪ್ಪ, ಇಲ್ಲೇ ಇರೋಣಪ್ಪ ಆರಾಮಾಗಿ ಅಂತ. ನಮ್ಮೂರ್ಗಳಲ್ಲೆಲ್ಲ ತೋಟದಲ್ಲಿ ಈ ತರ ಆ ಡೆತ್ ಆಗಿರೋರ್ನ ಲೈನ್ ಹಾಕಿದಾರೆ ಆಯ್ತಾ. ಅದ್ರ ಮೇಲೆ ಕುತ್ಕೋತಿದ್ದೋ ನಾವ್ ಅವಾಗೆಲ್ಲ. ಅವಾಗೆಲ್ಲ ರೂಢಿ ಇದ್ದಿದ್ರಿಂದ ನನ್ಗೆ ಆತರ ಅನ್ಸ್ತಾ ಇಲ್ವೋ, ಇಲ್ಲ ಇವ್ರು ಹೋದ್ಮೇಲೆ ನನ್ಗಿನ್ನೂ ನನ್ಗೆ ಗುಂಡಿಗೆ ಗಟ್ಟಿ ಆಗ್ಬಿಟ್ಟೈತೋ. ತೋಟದಲ್ಲಿ ಹೋಗಿ ಹಂಗ್ ಕುತ್ಕೊಳ್ಳೋದ್ಕುನು ಹಿಂಗ್ ಡೈರೆಕ್ಟ್ ನಾವು ಸ್ಮಶಾನಕ್ ಬಂದಿ ಕುತ್ಕೊಳ್ಳೋಕು ತುಂಬಾ ವ್ಯತ್ಯಾಸ ಐತೆ. ಮನುಷ್ಯಂಗೆ ತಲೆಗೆ ಏರಿರ್ತದಲ್ಲ ಮದ ಮದ ದುಡ್ಡಿಂದು ಅಹಮ್ಮು ನಾನೇ ಅನ್ನೋದ್ ಏರಿರ್ತದಲ್ಲ, ಅವಾಗ ಬಂದ್ ಇಲ್ಲಿ ಕುತ್ಕೋಬೇಕು. ಅದ್ ತುಂಬಾ ಸತ್ಯ. ಆ ಮಾತ್ ಯಾರ್ ಹೇಳಿದಾರೋ ಗೊತ್ತಿಲ್ಲ, ತುಂಬಾ ಸತ್ಯ ಆ ಮಾತ್ ಮಾತ್ರ. ಎಲ್ಲಾ ಇಳಿಸ್ಬಿಡ್ತದೆ ಒಂದೇ ಸಲ ಇಲ್ಲಿ ಬಂದ್ಬಿಟ್ರೆ. ಸೊ ಇವಾಗ ಹೋಗೋಣ, ನನ್ಗೆ ಇನ್ನೊಂದು ಇಂಪಾರ್ಟೆಂಟ್ ಕೆಲ್ಸ ಐತೆ, ಅದ್ ಮುಗಿಸ್ಕೊಂತೀನಿ. ಅಡ್ಗೆ ಏನಾದ್ರು ಮಾಡ್ಬೇಕಾ ಇಲ್ಲ ಹೋಟ್ಲಿಂದ ಏನಾದ್ರು ತಗೊಬರೋದ ನೋಡ್ಬೇಕು.
ನೋಡಿ, ಹದ್ದುಗಳೆಲ್ಲ ಓಡಾಡ್ತಾ ಇರ್ತವೆ. ಏನ್ ಏನ್ ಸೌಂಡು ಇಲ್ಲ ನೋಡಿ. ನಂಗೆ ಇನ್ನೊಂದ್ ಏನ್ ಗೊತ್ತಾ ಆಸೆ, ಮಧ್ಯರಾತ್ರಿ ಬರ್ಬೇಕು, ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೇಲ್ ಬರ್ಬೇಕು ಅನ್ನೋದು ಒಂದ್ ಆಸೆ ಇದೆ ನನ್ಗೆ. ಏನಿರುತ್ತೆ ಅಂತ ನೋಡಕ್ಕೆ ಅದೊಂದು ಕ್ಯೂರಿಯಾಸಿಟಿ ಅಂತೂ ಇದೆ ನನ್ಗೆ.
ಯಾಕೆ ಇಲ್ಲ?
ಹಾ.
ಗೈಸ್, ಇವತ್ತು ಎಷ್ಟು ಒಂದು ಬಿಗ್ ರಿಲೀಫ್ ಅಂತ ಅಂದ್ರೆ, ಒಂದು ಇಂಪಾರ್ಟೆಂಟ್ ಕೆಲಸ ಮುಗಿಸ್ಕೊಂಬಂದೆ. ಆಮೇಲೆ ಅನ್ನಕ್ಕಿಡೋಣ ಅಂತ ಅಂದ್ಬಿಟ್ಟು ನೋಡ್ದೆ, ನಮ್ಮಪ್ಪ ಹೋಗಿ ಬಿರಿಯಾನಿ ತಗೊಂಬಂದ್ಬಿಡಮ್ಮ ಅಂತ ಅಂದ್ರು. ಸರಿ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದೀನಿ. ಒಂಥರ ಟೆನ್ಷನ್ ಫ್ರೀ. ಬನ್ನಿ, ಇವಾಗ ಇಲ್ಲಿ ಒಂದು ಬಕೆಟ್ ಬಿರಿಯಾನಿ ಇದೆ, ಅಲ್ಲಿ ಟೇಸ್ಟ್ ಮಾಡಿಲ್ಲ ನಾವು, ಇಲ್ಲೇ ಮನೆ ನಿಯರ್ ಬೈ ಹೋಗೋಣ, ಹೆಂಗಿದೆ ಅಂತ ಟೇಸ್ಟ್ ಮಾಡೋಣ. ನೋಡಿ, ಬಕೆಟ್ ಬಿರಿಯಾನಿಗೆ ಬಂದೆ ಫಸ್ಟ್ ಟೈಮ್. ಎಷ್ಟು ದಿವಸ ಆಯ್ತೋ ಗೊತ್ತಿಲ್ಲ ಈ ಹೋಟ್ಲು ಸ್ಟಾರ್ಟ್ ಆಗಿ. ಬಕೆಟ್ ಬಿರಿಯಾನಿ ಅಲ್ವಾ, ನೋಡಿ ಅಲ್ಲಿ ಸಂದಿಲಿ ಬಕೆಟ್ಗಳು ಹೆಂಗ್ ಜೋಡ್ಸವ್ರೆ ಚಿಕ್ಕ ಚಿಕ್ಕದಾಗಿ.
ಬಿರಿಯಾನಿ ತಗೊಂಬ ಅಮ್ಮ ಅಂತ ಕಾಸು ಕೊಟ್ಟಿದ್ರೆ ನಾನು ಪೀಸ್ ಏನು ಜಾಸ್ತಿ ಹಾಕಲ್ಲ ಬಿರಿಯಾನಿಲಿ, ಕುಷ್ಕನೇ ತಗೊಂಬಿಡೋಣ ಅಂತ ಕುಷ್ಕ ತಗೊಂಡು ಕಬಾಬು ಸಪ್ರೇಟ್ ತಗೊಂಡೆ. ಏನು ಏನು ಡಿಫ್ರೆನ್ಸ್ ಇರಲ್ಲ ಬಿಡು, ಅದ್ರ ಬದಲು ಕಬಾಬೇ ತಿನ್ಬೋದಲ್ಲ ಅಂತ ತಿನ್ಕೊಂಡು ಅದಾದ್ಮೇಲೆ ತಿರ್ಗಾ ನಮ್ಮ ಅಂಕಲ್ಲೇ ಬಂದರು. ನಾನು ಎಲ್ಲಿಗೋ ಹೋಗ್ಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು ನನಗೆ. ಹಾಗೆ ಆನ್ the way ಅವರು ಕೂಡ ಹೋಗ್ತಾ ಇದ್ರು ಅದೇ ಜಾಗಕ್ಕೆ. ಸೊ ಹಂಗಾಗಿ ಅವ್ರ ಜೊತೆನೇ ಹೋದೆ. ಆಮೇಲೆ ಸ್ವಲ್ಪ ಆಪ್ಟಿಕಲ್ಸ್ ಅಂಗಡೀಲಿ ಕೆಲಸ ಇತ್ತು ಅವ್ರದ್ದು ಆನ್ the way. ನೋಡಿ, ಹಾಗೆ ಫುಲ್ ಕಂಪ್ಲೀಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ ಯಲಹಂಕಕ್ಕೆ. ಪಾಪ ನನ್ನ ಮಕ್ಕಳು ವೆಯ್ಟ್ ಮಾಡ್ತಾ ಇದ್ರು ನನಗೋಸ್ಕರ, ಅವ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡಿದೆ.
Hi. Hi. Bye.
B B B B I A.
Bye. Hi. Bye. Hi. Bye. Hi. Bye. ತಗೊಳಮ್ಮ.